ಹಾಯ್ ಲಿರಿಷಾ,
ಹಲೋ,
ಏನು ಮಾಡ್ತಿದ್ದೀರಾ ನೀವು?
ನನ್ನ ಮ್ಯಾಮ್ಗೆ ಏನೋ ಕೊಡ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ ಗೊತ್ತಾ?
ಏನು ಮಾಡ್ತಿದ್ದೀರಾ? ಏನು ಮಾಡ್ತಿದ್ದೀರಾ?
ಕಲರ್ ಹಚ್ತಾ ಇದ್ದೀನಿ.
ಯಾರ್ದಿದು ಹಾರ್ಟು?
ಮ್ಯಾಮ್.
ಮ್ಯಾಮ್ದಾ? ನಿಂದು.
ಏನು?
ಯಾಕೆ ಕೊಡೋದು ಮ್ಯಾಮ್ಗೆ? ಟೀಚರ್ಸ್ ಡೇಗೆ.
ಚಾಕ್ಲೇಟ್ ಎಲ್ಲ ಮ್ಯಾಮ್ ತಗೋ ಕೊಡೋಣ.
ಹ್ಞೂ
ಇಲ್ಲಿ ಆಗೋಯ್ತಲ್ಲ, ಆಗಲ್ಲ,
ಹ್ಞೂ ಆಯಿತು ಬಿಡಿ, ಏನಾಗಲ್ಲ, ಅಷ್ಟು ಮಾತ್ರ ಮಾಡು.
ಇದು ಬರಂಗಿಲ್ಲ.
ಹಾರ್ಟ್ ಒಳಗಡೆ ಹಚ್ಬೇಡ, ನಿಧಾನಕ್ಕೆ ಹಚ್ಚು. ಇದ್ರೊಳಗಡೆ ಬರಬಾರ್ದು, ನಿಧಾನಕ್ಕೆ ಹಚ್ಚು ಆರಾಮಾಗಿ, ಜೋರಾಗಿ ಎಳಿಬೇಡ. ಹಾಂ, ಹಂಗೆ ಹಂಗೆ ಆರಾಮಾಗಿ ಹಚ್ಚು.
ನಮ್ಮ ಮ್ಯಾಮ್ ಇದ್ದಾರೆ,
ಇವ್ರ ಮ್ಯಾಮ್ಗೆ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ
ನಮ್ಮ ಮ್ಯಾಮ್ ಇದ್ದಾರೆ ಅಂತ ನಮ್ಮ ಮ್ಯಾಮ್ ಫ್ರೆಂಡ್ ಆಗಿದ್ದೀವಿ.
ನಿಮ್ಮ ಮ್ಯಾಮ್ಗೆ ನೀನು ಫ್ರೆಂಡ್ ಆಗಿಬಿಟ್ಟಿದ್ಯಾ?
ಹ್ಞೂ,
ಸೊ ಟೀಚರ್ಸ್ ಡೇ ಆಗಿ ಸುಮಾರು ದಿನ ಆಯ್ತಾಯ್ತಾ. ಇವತ್ತು ಸೆಪ್ಟೆಂಬರ್ 12ನೇ ತಾರೀಕು.
ಇದು ಬಂದ್ಬಿಟ್ಟೈತೆ,
ಗಿಫ್ಟು ಆರ್ಡರ್ ಮಾಡಿದ್ದೆ, ಬಟ್ ಬರೋದು ಲೇಟ್ ಆಯಿತು.
ಇದು ಬಂದ್ಬಿಟ್ಟೈತೆ.
ಹಾಗಾಗಿ ಬಿಡು ಬಿಡು, ಆಮೇಲೆ ಬಿಡು ಬಿಡು ಸಾಕು. ಹ್ಞೂ, ಆ ಕಡೆ ಮಾಡು. ಸೊ ಅದಕ್ಕೆ ಇವಳ ಕೈಲಿ ಗ್ರೀಟಿಂಗ್ಸ್ ಮಾಡ್ಸೋಣ ಅಂತ ಇದೆಲ್ಲ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದೀನಿ, ಇವಳ ಕೈಲಿ ಮಾಡಿಸ್ತಾ ಇದ್ದೀನಿ. ಸೊ ಜೊತೆಗೆ ಇಲ್ಲಿ ಗ್ರಾಸರೀಸ್ ಎಲ್ಲ ಆರ್ಡ್ರ್ ಮಾಡಿದ್ದೆ ಸ್ವಲ್ಪ, ಇದೆಲ್ಲ ತೆಗ್ದಿಟ್ಬಿಟ್ಟಿದ್ದಾಳೆ ಪೂಜೆಗೆ ಅಂದ್ಬಿಟ್ಟು. ಇದು ಕೋನ್ ಧೂಪು ಮತ್ತು ಹಾರ್ಪಿಕ್, ಇದು ಟೀ ಪುಡಿ. ಇದು ಚೆನ್ನಾಗಿದೆ, ಫ್ಲಿಪ್ಕಾರ್ಟ್ ಬ್ರ್ಯಾಂಡ್ ಇದು. ರೇಟ್ ಕೂಡ ಕಮ್ಮಿ ಇದೆ, ಬಟ್ ಚೆನ್ನಾಗಿದೆ ಟೇಸ್ಟ್ ವೈಸು. ಆ್ಯಂಡ್ ಇದು ನಾನು ಜಾಸ್ತಿ ಫ್ಲಿಪ್ಕಾರ್ಟ್ ಬ್ರ್ಯಾಂಡ್ ಬರುತ್ತಲ್ಲ, ಇದ್ರದ್ದು ಬಳಸ್ತೀನಿ. ಚೆನ್ನಾಗೂ ಇರುತ್ತೆ, ಕ್ವಾಲಿಟಿನೂ ಇರುತ್ತೆ, ರೇಟು ಕೂಡ ಕಮ್ಮಿ ಇರುತ್ತೆ. ಆ್ಯಂಡ್ ಅದು ಕಾರ್ನ್ಫ್ಲೋರ್, ಇದು ಉಪ್ಪು, ಆಮೇಲೆ ಇದು ಇದು ಏನಪ್ಪ ಅದು ಧೂಪ ಬರುತ್ತಲ್ಲ, ಕೋನ್ ಧೂಪದು, ಇದು ಬಿರಿಯಾನಿ ಮಾಡ್ತಾಯಿರ್ತೀವಿ, ಇದು ಕೂಡ ಫ್ಲಿಪ್ಕಾರ್ಟ್ ಬ್ರ್ಯಾಂಡೇ. ಅದು ಗೋಧಿ ಹಿಟ್ಟು, ಇದು ಬಟ್ಟೆ ಸೋಪಾ, ಹಾಂ ಬಟ್ಟೆ ಸೋಪ್, ಇದು ಕೂಡ ಫ್ಲಿಪ್ಕಾರ್ಟ್ ಬ್ರ್ಯಾಂಡ್ದು. ನಾನು ಏನು ಬಳಸಲ್ಲ ಇದನ್ನು, ಸ್ವಲ್ಪ ವಾಶ್ರೂಮಲ್ಲಿ ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ಈ ಮ್ಯಾಟ್ಗಳೆಲ್ಲ ಡೋರ್ ಮ್ಯಾಟ್ಸ್ ಒಗೆಯೋದಕ್ಕೆ ಯೂಸ್ ಮಾಡ್ತೀನಿ. ಸೊ
ಆಯ್ತು
ಇನ್ನು ಸ್ವಲ್ಪ ನೀಟಾಗಿ ಹಚ್ಚು, ಇಲ್ಲೆಲ್ಲ ನೀಟಾಗಿ ಹಚ್ಚು, ಈ ಕಡೆ ಇಲ್ಲಿ ಇಲ್ಲಿ ಇಂಥ ಕಡೆ. ಹಾಂ, ವೈಟ್ ವೈಟ್ ಕಾಣ್ತಿದ್ದೀರ, ಅಲ್ಲಿ ನೀಟಾಗಿ ಹಚ್ಚು ಅಲ್ಲಿ. ಸೊ ಸೋಪ್ ಇದು ಆರ್ಡ್ರ್ ಮಾಡಿದ್ದೀನಿ, ಜಸ್ಟ್ ಡೋರ್ ಮ್ಯಾಟ್ಸ್ ಎಲ್ಲ ಒಗೆಯೋಕ್ಕಲ್ವಾ, ಸಿಂಪಲಾಗಿ ಸಾಕು. ಸಣ್ಣ ಪುಟ್ಟ ಏನಾದ್ರು ಕೈ ಏನಾದರೂ ತೊಳೆಯೋದಕ್ಕೆ ವಾಶ್ರೂಮಲ್ಲಿ ಆ ಥರ. ಇದು ಮೈದಾ ಹಿಟ್ಟು, ನನಗೆ ಏನು ಅದೇ ಬಟರ್ ನಾನು ಕುಲ್ಜಾ ಇರುತ್ತಲ್ಲ, ಅದನ್ನು ತಿನ್ನಬೇಕಂತ ಅನಿಸ್ಬಿಟ್ಟಿದೆ. ಮನೇಲಿ ಟ್ರೈ ಮಾಡೋಣ ಅಂತ ಅದನ್ನು ಆರ್ಡ್ರ್ ಮಾಡಿದ್ದೀನಿ. ಅದು ಪಾತ್ರೆ ತೊಳೆಯೋ ಸೋಪು, ಅದನ್ನು ಫ್ಲಿಪ್ಕಾರ್ಟ್ ಬ್ರ್ಯಾಂಡ್ದೇ. ದೊಡ್ಡ ದೊಡ್ಡ ಸೋಪು ಈ ಸೈಜೇ ಇದೆ.
ಆಯ್ತು ಆಯ್ತು
ಒಂದು ನಿಮಿಷ ಇರು, 6 ಸೋಪ್ ತರಿಸಿದ್ದೀನಿ. ನಮ್ಮ ಮನೇಲಿ ಪಾತ್ರೆಗಳಿಗೇನು ಕಮ್ಮಿ ಇಲ್ಲ, ಪಾತ್ರೆ ತೊಳೆಯೋದು. ಸೊ ಬೀಳ್ತಾ ಇರುತ್ತೆ. ಜೊತೆಗೆ ನಾವು ಯೂಸ್ ಮಾಡೋ ಮೈಸೂರು ಸ್ಯಾಂಡಲ್ ಸೋಪ್, ಇದು ಅನ್ಪಾಲಿಶ್ಡ್.
ಆಯ್ತು.
ಹೆಸರು ಬೇಳೆ ಖಾಲಿಯಾಗಿಬಿಟ್ಟಿತ್ತು. ಇದು ಅನ್ಪಾಲಿಶ್ಡ್ ಇದೆ. ಸೊ ಪಾಪುಗೆ ಅವನಿಗೆ ಬಳಸ್ತಾ ಇರ್ತೀನಲ್ವ, ಅದಕ್ಕೆ ಅನ್ಪಾಲಿಶ್ಡ್ ಇರಲಿ ಅಂದ್ಬಿಟ್ಟು ಇದು ಫಾರ್ಚೂನ್ ಬ್ರ್ಯಾಂಡ್ ತರಿಸಿದ್ದೀನಿ. ಇರು ಇರು, ನಾನು ನೋಡ್ತೀನಿ. ಹಾಂ, ಹಚ್ಚು ಹಚ್ಚು.
ಫೈನಲಿ ಇಷ್ಟು ರೆಡಿಯಾಗಿದೆ. ಇದು ಹ್ಯಾಪಿ ಟೀಚರ್ಸ್ ಡೇ ಅಂತ ನಾನೇ ಕೈಯಲ್ಲಿ ಬರೆದೆ. ಇನ್ನು ಲಿರಿಷನ್ ಕೈಲಿ ಬರ್ಸೋಣ ಅಂತ ಅಂದ್ಕೊಂಡಿದ್ದೆ. ಈ ಹಾರ್ಟ್ ಒಳಗಡೆ ಹ್ಯಾಪಿ ಟೀಚರ್ಸ್ ಡೇ ಅಂತ ಬರ್ಸೋಣ ಅಂದರೆ ಅವಳು ಏನೇನೋ ಮಾಡಿಬಿಟ್ಲು, ಮಿಸ್ಟೇಕ್ ಆಯಿತು, ಸರಿಯಾಗಿ ನೀಟಾಗಿ ಬರಲಿಲ್ಲ. ರೆಡ್ ಕಲರ್ ಮತ್ತು ಬ್ಲೂ ಕಲರಲ್ಲಿ ಈ ಥರ ಲೆಟರ್ಗಳನ್ನ ಬರೆಸಿದ್ದೆ, ತಪ್ಪು ತಪ್ಪು ಬರೆದ್ಬಿಟ್ಲು. ಅಂದರೆ ಅವಳಿಗೆ ಗೊತ್ತಾಗಲಿಲ್ಲ ಪಾಪ ಹೆಂಗೆ ಬರೀಬೇಕು ಅಂತ. ನಾನು ಬರೆದು ತೋರಿಸ್ದೆ, ಅವಳು ಅಕ್ಷರಗಳನ್ನ ಮೇಲೆ ಕೆಳಗೆ ಆ ಥರ ಎಲ್ಲ ಮಾಡಿಬಿಟ್ಲು. ಹಾಗಾಗಿ ಅದೇ ಲೈನಲ್ಲಿ ಸೇಮ್ ಕಲರ್ನ ಪೇಂಟ್ ಮಾಡಿಬಿಟ್ಟೆ. ರೆಡ್ ಅಕ್ಷರಗಳಿದ್ದಿದ್ದ ಕಡೆ ರೆಡ್ ಸ್ಕೆಚ್ ಪೆನಲ್ಲಿ ಬರೆದ್ಬಿಟ್ಟು ಹಾರ್ಟ್ನ ಫುಲ್ಲು ಕಲರ್ಫುಲ್ ಮಾಡಾಕ್ಬಿಟ್ವಿ. ಮತ್ತು ಕೆಳಗಡೆ ನಾನು ಹ್ಯಾಪಿ ಟೀಚರ್ಸ್ ಡೇ ಅಂತ ಬರೆದೆ. ಆ್ಯಕ್ಚುಲಿ ಹಾರ್ಟ್ ಒಳಗಡೆ ಇದ್ದಿದ್ದರೆ ಒಂಥರ ಚೆನ್ನಾಗಿರ್ತಿತ್ತು, ಮಧ್ಯ ವೈಟ್ ಕಲರ್ ಸ್ಪೇಸ್ ಇರ್ತಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಫೈನಲಿ ಹಿಂಗಾಯಿತು. ಆಮೇಲೆ ಏನು ಮಾಡಿದಾಳೆ, ಅದೇ ಶೀಟ್ನ ತಗೊಂಡು ಹಿಂದೆಗಡೆ ತಿರುಗಿಸ್ಬಿಟ್ಟು ಏನೇನೋ ಬರೆದಾಕ್ಬಿಟ್ಟಿದ್ದಾಳೆ. ಅಷ್ಟೊತ್ತಿಂದ ಕಷ್ಟಪಟ್ಟು ಏನೇನೋ ಬರೆದು ಅಯ್ಯೋ ವೇಸ್ಟ್ ಆಯ್ತಲ್ಲ, ಸುಮ್ಮನೆ ಸಿಟ್ಟು ಬಂದಿತ್ತು ಅವಳ ಮೇಲೆ ನನಗೆ, ಕೂಗಾಡಿದ್ದೆ. ಇನ್ನೇನು ಮಾಡೋದು ಅಂತ ಬ್ಯಾಕ್ಗ್ರೌಂಡ್ ಅಂದರೆ ಹಿಂಭಾಗ ಇತ್ತಲ್ಲ ಶೀಟು, ಸೊ ಹಿಂದಕ್ಕೆ ಬ್ಯಾಕ್ ಸೈಡ್ಗೆ ಇನ್ನೊಂದು ಏನು ಡ್ರಾಯಿಂಗ್ ಶೀಟ್ನ ಕಟ್ ಮಾಡಿ ಅಂಟಿಸಿ ಅಲ್ಲಿ ಈ ಥರ you are the best ಅಂತ ಏನೋ ಬರೆಸ್ಬಿಟ್ಟು ಏನೋ ಮಾಡಿದ್ದಾಯಿತು ಕ್ರಾಫ್ಟ್ ವರ್ಕು. ಹೀಗೆ ಅವಳು ಒಂದು ಕೆಲಸ ಮಾಡೋಕ್ಕೋಗಿ ಎರಡೆರಡು ಮೂರು ಮೂರು ಕೆಲಸ ಮಾಡಿಸ್ತಾಳೆ ನನ್ನ ಕೈಲಿ. ಹೆಂಗೋ ಫೈನಲಿ ಆಯಿತು. ಮತ್ತು ಅದನ್ನ ಅವ್ರ ಮ್ಯಾಮ್ಗೆ ತೊಗೊಂಡೋಗಿ ಕೊಟ್ಬಿಟ್ಟು ಬಂದಳು. ಇದ್ರ ಜೊತೆಗೆ ಒಂದು ಗಿಫ್ಟ್ ಕೂಡ ತರಿಸಿದ್ವಿ ಫ್ಲಿಪ್ಕಾರ್ಟಿಂದ, ಅದನ್ನ ಅವ್ರಿಗೆ ಕೊಟ್ಬಿಟ್ಟು ಬಂದಳು. ಇನ್ನು ಮಂಡ್ಯದಲ್ಲಿ ಎಕ್ಸಿಬಿಷನ್ ನಡೀತಾ ಇತ್ತು, ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಹೊರಟ್ವಿ. ಹೊರಡೋದಕ್ಕೆಲ್ಲ ರೆಡಿಯಾಗಿತ್ತು. 7:45 ಆಗ್ಬಿಟ್ಟಿತ್ತು. ನಾವು ಹೆಂಗೋ ರೆಡಿಯಾಗಿ ಹೋಗೋಣ ಅಂತ ಹೊರಟ್ವಿ. ಆನ್ the way ನನಗೆ ಯಾಕೋ ಬೇಡ ಅಂತ ಅನ್ನಿಸ್ಬಿಡ್ತು. ಹಾಗಾಗಿ ಅಲ್ಲೇ ಒಂದು ಶಾಪಲ್ಲಿ ಫಿಶ್ ಕಬಾಬ್ ತೊಗೊಂಡು ಮನೆಗೆ ಬಂದುಬಿಟ್ವಿ. ಯಾಕಂದರೆ ಆಲ್ರೆಡಿ 7:45 ಆಗಿದೆ. ನಾವು ಒಳಗಡೆ ಹೋಗುವಷ್ಟರಲ್ಲೇ 8 ಗಂಟೆ ಮೇಲೆ ಆಗಿಬಿಡತ್ತೆ. ಅಟ್ಲೀಸ್ಟ್ 1 ಅವರ್ ಆದರೂ ಟೈಮ್ ಸ್ಪೆಂಡ್ ಮಾಡಬೇಕಲ್ವ ನಾವಲ್ಲಿ.
ಖಾಲಿ.
ಹಾಗಾಗಿ ಬೇಡ ಅಂದ್ಕೊಂಡು ಆನ್ the way ಸ್ವಲ್ಪ ತಿನ್ನೋದಕ್ಕೆ ಸ್ವಲ್ಪ <laughs> ತಿಂಡಿ ತೊಗೊಂಡು ವಾಪಸ್ ಬಂದುಬಿಟ್ವಿ. ಇನ್ನು ನೆಕ್ಸ್ಟ್ ಡೇ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಹೋಗಲೇ ಇಲ್ಲ ಅಂತೇನಿಲ್ಲ, ನೆಕ್ಸ್ಟ್ ಡೇ ಹೋಗೋಣ ಅಂತ ಅಂದ್ಕೊಂಡು ಮನೆಗೆ ಬಂದುಬಿಟ್ವಿ. ಲಿರಿಷಾ ಅಂತೂ ಫಿಶ್ ಅಂತ ಅಂದಮೇಲೆ ಅವಳಿಗೂ ಫಿಶ್ ಅಂದರೆ ತುಂಬ ಇಷ್ಟ. ಸರಿ ಆಯಿತು ನಾಳೆ ಹೋಗೋಣ ಅಂದ್ಬಿಟ್ಟು ಬಂದ್ವಿ ವಾಪಸ್ಸು. ಇನ್ನು ಹೋಗ್ಬಿಟ್ಟು ಅರ್ಧಂಬರ್ಧ ನೋಡ್ಕೊಂಬರೋದಕ್ಕಿಂತ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಬೇಕಂತ ಅಂದ್ಕೊಂಡು ವಾಪಸ್ ಬಂದ್ವಿ.
Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಸೊ ಇವಾಗ ಹೊರಗಡೆ ಹೊರಟಿದ್ದೀವಿ. ಆ್ಯಕ್ಚುಲಿ ನಿನ್ನೆನೇ ಹೋಗಬೇಕಿತ್ತು, ಬಟ್ ನಿನ್ನೆ ಹೋಗೋದಕ್ಕಾಗಲಿಲ್ಲ ಅಂತ ಇವತ್ತು ಹೋಗ್ತಾ ಇದ್ದೀನಿ. ಸೊ ಪಾಪು ಬಟ್ಟೆಗಳನ್ನ ಹಿಂಗೆ ಇದಕ್ಕೆ ಹಾಕಿ ಹಾಕಿ ಇಟ್ಟಿದ್ದೀನಿ ಸ್ವಲ್ಪ. ಮ್ಯೂಸಿಯಮ್ಮು. ಏನು ಬಂಗಾರ? ವೇದಾಂತ್, ವೇದಾಂತ್ ಡೋರಾಗಪ್ಪ. ಹಾಂ, ನಡಿ ಹೋಗೋಣ ಈಗ.
ಹ್ಞೂ, ಟೋಪಿ ಎತ್ಕೊಂಡು ಪಪ್ಪನಲ್ಲಿ ಪಾಪುದು. ಇಲ್ಲಪ್ಪ ನಡಿ.
Breakfast.
Hi Lirisha.
Good morning.
ಇದು ನೈಟು, ಗುಡ್ ಈವ್ನಿಂಗ್.
ಏ ತೀರ್ಸ್ಬಿಡಿ ಕೊಡಿಲಿ.
ಅಪ್ಪು ಇಲ್ಲಿ ಪಡೆದಗಳಲ್ವಾ ಅಲ್ಲಿ ನೀನು?
ಮನೇಲಿ ಇಲ್ಲಿ ಮೇಲ್ಗಡೆ.
ಇಲ್ಲಿ ಅಪ್ಪು.
ಇನ್ನು ಇಲ್ಲಿಗೆ ಬಂದ್ವಿ. ಇವಾಗ ನಾವು ಟಿಕೆಟ್ ತಗೊಳ್ಳೋದಕ್ಕೆ ಅಂತ ಹೋಗ್ತಾಯಿದ್ರು ಯಶು. ಲಿರಿಷನ್ಗೆ ಸ್ಕೂಲ್ ಕಡೆಯಿಂದ ಪಾಸ್ ಇತ್ತು, ಹಾಗಾಗಿ ಅವಳಿಗೇನು ಟಿಕೆಟ್ ಚಾರ್ಜಸ್ ಇರಲಿಲ್ಲ. ಇಲ್ಲಿ ಬಂದಮೇಲೆ ಇದೊಂದು ಚಿಂಪಾಂಜಿ ಇತ್ತಲ್ಲ, ಏನಂದರೆ ಚಿಂಪಾಂಜಿನ ಏನದು, ಅದನ್ನು ನೋಡಿಕೊಂಡು ಪಾಪುನಂತೂ ಸಿಕ್ಕಾಪಟ್ಟೆ ಅದನ್ನೇ ನೋಡ್ತಾ ಇದ್ದ. ಅವನು ಫೋಟೋಗೆಲ್ಲ ಫೇಸ್ ತಿರುಗಿಸ್ತಾನೆ ಇರಲಿಲ್ಲ, ಅದನ್ನೇ ನೋಡ್ತಾ ಇದ್ದ ಎಕ್ಸೈಟೆಡ್ ಆಗಿ. ಇಲ್ಲಿ ಯಶು ಟಿಕೆಟ್ ತಗೊಂಡು ಬಂದರು.
ಟಿಕೆಟು
ಹಾಗೆಯೇ ಸ್ಕೂಲ್ದು ಏನು ID card ಬರುತ್ತೆ, ಅದು ಕೂಡ ಇದ್ದರೆ ಮಕ್ಕಳಿಗೆ ಒಂದು ಆಟ ಫ್ರೀ ಇರುತ್ತೆ. ಬಟ್ ನಮಗೆ ID card ತೊಗೊಂಡೋಗ್ಬೇಕಂತಲೇ ಗೊತ್ತಿರಲಿಲ್ಲ. ಜೊತೆಗೆ ID card ಕೂಡ ಕೊಟ್ಟಿಲ್ಲ. ಲಿರಿಷನ್ ಸ್ಕೂಲಲ್ಲಿ ಯಾವುದೇ ರೀತಿ ID card ಕೊಟ್ಟಿಲ್ಲ. ಹಾಗಾಗಿ ಒಂದು ಆಟ ಮಿಸ್ ಆಯಿತು.
ಏನ್ ಮಾಡ್ತಾನ ಅವನು?
ನೋಡ್ತಾವನೆ.
ಇಲ್ಲಿ
ಏ ತಮ್ಮ ಕಾಣಿಸ್ತಾ ಇಲ್ಲ. ಹೆಂಗೆಂಗ್ ಹೋಯ್ತೈತೆ. ಏ ವೇದಾಂತ್ ಇಲ್ಲಿ.
ಇನ್ನು ಇವಾಗ ಒಳಗಡೆ ಬರ್ತಾ ಇದ್ದೀವಿ. ಎಲ್ಲ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಆಲ್ರೆಡಿ ಸುಮಾರು ವರ್ಷದಿಂದ ವರ್ಷಕ್ಕೆ ಒಂದು ಸಲ ಈ ಥರ ಮಾಡ್ತಾ ಇರ್ತಾರೆ ಮಂಡ್ಯದಲ್ಲಿ. ಮಕ್ಕಳಿಗಂತೂ ತುಂಬ ಎಂಜಾಯ್ಮೆಂಟ್ ಇರುತ್ತೆ. ಅದರಲ್ಲೂ ಈಗ ಆ್ಯಕ್ಚುಲಿ ದಸರಾ ರಜಾ ಸೀಸನಲ್ಲಿ ಇರಬೇಕಿತ್ತು, ಬಟ್ ಏನೋ ಗೊತ್ತಿಲ್ಲ ಈ ಟೈಮಲ್ಲಿ ತೆಗೆದುಬಿಟ್ಟಿದ್ದಾರೆ. ದಸರಾ ಸೀಸನಲ್ಲಿ ಇದ್ರಂತೂ ಎಲ್ಲ ಮಕ್ಕಳು ಹೋಗ್ತಿರ್ತಾರೆ. ಈಗ ಇದ್ದಾಗ ಎಕ್ಸಾಮ್ಸ್ ನಡೀತಾ ಇತ್ತು. ಎಷ್ಟು ಮಕ್ಕಳು ಪಾಪ ಮಿಸ್ ಮಾಡ್ಕೊಂಡ್ರೆ ಏನೋ ಗೊತ್ತಿಲ್ಲ. ಈ ಸಲ ಪಕ್ಷಿಗಳ ಥೀಮಲ್ಲಿ ಮಾಡಿದರು. ಪಕ್ಷಿಗಳನ್ನೆಲ್ಲ ಈ ಥರ ಸ್ಟ್ಯಾಚ್ಯೂ ಮಾಡಿ ಇಟ್ಟಿದ್ರು.
ಒಂದೊಂದು ಸಲ ಪ್ರಾಣಿಗಳದ್ದು ಮಾಡ್ತಾರೆ. ಈ ಥರ ಪಕ್ಷಿ ಪ್ರಾಣಿ ಎರಡೇ ಮಾಡಿರೋದು ಇದುವರೆಗೂ. ಇನ್ನೇನು ಮಾಡಿದ್ದಾರೆ ಅಷ್ಟು ನೆನಪಿಲ್ಲ. ಬಟ್ ಫೋಟೋಸ್ ಎಲ್ಲ ತಗೊಳ್ಳೋದಕ್ಕೆಲ್ಲ ಚೆನ್ನಾಗಿ ಬ್ಯಾಕ್ಗ್ರೌಂಡ್ ಎಲ್ಲ ಸೆಟ್ ಮಾಡಿರ್ತಾರೆ, ಚೆನ್ನಾಗಿರುತ್ತೆ. ಜೊತೆಗೆ ಈ ಥರ ಕಲರ್ಫುಲ್ಲಾಗಿ ರೆಡಿ ಮಾಡಿರ್ತಾರೆ, ಡಿಫ್ರೆಂಟ್ ಕಲರ್ದು ಫ್ಲವರ್ಸ್ಗಳು, ಲೈಟ್ಸು ಈ ಥರ ಎಲ್ಲ ಚೆನ್ನಾಗಿರುತ್ತೆ. ಒಳಗಡೆ ಹೋಗ್ತಿದ್ದಂಗೆ ಶಾಪಿಂಗ್ ಮಾಲ್ಗಳು ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಮಕ್ಕಳು ಆಟ ಆಡೋದಕ್ಕೆ ಎಕ್ಸಿಬಿಷನಲ್ಲಿ ಏನೆಲ್ಲ ಇರುತ್ತೆ ಅದೆಲ್ಲ ಶುರು ಮಾಡಿರ್ತಾರೆ. ಜೊತೆಗೆ ಸ್ನ್ಯಾಕ್ಸ್ ಎಲ್ಲ ಇರುತ್ತೆ, ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಬೋದು. ಇನ್ನು ನಮ್ಮ ವೇದಾಂತ್ಗಂತೂ ಇದೆಲ್ಲ ಹೊಸ ಅನುಭವ. ಅವನು ಏನೇನೋ ನೋಡ್ತಾ ಇದ್ದ ಪಾಪ, ಇದೆಲ್ಲ ಏನು ಅಂತ. ಅವನಂತೂ ಏನು ಅಷ್ಟು ಹಠ ಮಾಡಲ್ಲ, ಏನಿರುತ್ತೆ ಅದನ್ನ ನೋಡ್ತಾ ಇರ್ತಾನೆ, ಗಮನಿಸ್ತಾನೆ. ಒಂದು ಮೂಮೆಂಟ್ಸ್ ಆದರೂ ಅಷ್ಟೇ, ಆ ಮೂಮೆಂಟ್ ಏನದಂತ ಚೆಕ್ ಮಾಡ್ಕೊಂಡು ನೋಡ್ತಾ ಇರ್ತಾನೆ. ಇಲ್ಲಿ ಲಿರಿಷಾ ಅಂತೂ ಅವ್ನು ಆಟಾಡ್ಸೋದು ಅದು ಇದು ನೋಡೋದು ಇದೇ ಆಗಿತ್ತು.
ನಡಿ.
ಇನ್ನು ಇಲ್ಲಿ ಶಾಪಿಂಗ್ ಮಾಲ್ಸ್ ಸ್ಟಾರ್ಟ್ ಆಗಿತ್ತು. ಅದು ಇದು ತಿನ್ನೋದಕ್ಕೆಲ್ಲ ಇರುತ್ತೆ, ಜೊತೆಗೆ ಪ್ಲಾಸ್ಟಿಕ್ದು ಮನೆ ಐಟಮ್ಸ್ಗಳಿರುತ್ತೆ, ಸ್ಟೀಲ್ ಐಟಮ್ಸ್ ಇರುತ್ತೆ, ಬಟ್ಟೆಗಳು, ವ್ಯಾನಿಟಿ ಬ್ಯಾಗ್ಸ್ ಏನೇನೋ ಇರುತ್ತೆ, ಜ್ಯುವೆಲ್ಸ್ಗಳೆಲ್ಲ. ನಾನು ಅದನ್ನೆಲ್ಲ ನಿಜವಾಗ್ಲೂ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ನನಗೆ ಕೆಲವೊಂದು ವಸ್ತುಗಳೇನಲ್ಲಿ ಇಷ್ಟ ಆಗಲ್ಲ, ನಾನೇನು ಅಷ್ಟೊಂದು ಬಳಸಲ್ಲ. ಹಾಗಾಗಿ ಅದರಲ್ಲೂ ಪ್ಲಾಸ್ಟಿಕ್ ಐಟಮ್ಸ್ಗಂತೂ ನಾನು ಹೋಗೋದೇ ಇಲ್ಲ. ಇದಾದಮೇಲೆ ಲಿರಿಷಂಗೆ ಇಲ್ಲಿ ಆಟ ಆಡ್ಸೋದಕ್ಕೆ ಅಂತ ಕರ್ಕೊಂಡು ಬಂದಿದ್ದೀವಿ. ಇಲ್ಲಿ ಟ್ರೈನ್ ಹತ್ರ ಬಂದ್ವಿ. ಇಲ್ಲಿ ಅದನ್ನು ಆಟ ಆಡಬೇಕಂತ ಅವಳು ಇಷ್ಟಪಟ್ಟಿದ್ಲು. ಬಟ್ ಏನಂದರೆ ಅಷ್ಟು ಸೇಫ್ಟಿ ಅಂತ ಅನ್ನಿಸ್ಲಿಲ್ಲ. ಯಾಕಂದರೆ ಹಿಡ್ಕೊಳ್ಳೋದಕ್ಕೆ ಒಂದು ಕಂಬಿ ಇತ್ತು ಅಷ್ಟೇ. ಹುಷಾರಾಗಿ ಕೂರೋದೆಲ್ಲ ಮಕ್ಕಳು ಸ್ವಲ್ಪ ಭಯ ಆಗುತ್ತೆ. ಹಾಗಾಗಿ ಒಂದೆರಡು ಆಟಗಳನ್ನ ನೋಡಿದ್ವಿ, ಅಷ್ಟೊಂದು ಸೇಫ್ಟಿ ಮಕ್ಕಳಿಗೆ ಅಂತ ಅನ್ನಿಸ್ಲಿಲ್ಲ. ಜೊತೆಗೆ ಈ ಥರದ ಆಟ ನಾನು ದೇವರಾಣೆ ಆಡಲ್ಲ, ಇದು ಹೆಂಗೆ ಆಡ್ತಾರೋ ಗೊತ್ತಿಲ್ಲ ಇದೆಲ್ಲನೂ. ನನಗೆ ವಾಮಿಟ್ ಬಂದ್ಬಿಡುತ್ತೆ, ನನಗೆ ದೇವರಾಣೆ ಇದೆಲ್ಲ ಆಗೋದಿಲ್ಲ. ನಿಜವಾಗ್ಲೂ ಹೇಳಬೇಕಂದ್ರೆ ಈ GRS ಮತ್ತು ವಂಡರ್ಲಾ ಇದಕ್ಕೆಲ್ಲ ನನಗೆ ಹೋಗೋದಕ್ಕೆ ಆಸೆನೂ ಇಲ್ಲ. ಅಲ್ಲಿ ಎಂಟ್ರಿ ತಗೊಳ್ಳೋಕ್ಕೂ ನನಗೆ ಒಂದು ಸಲನೂ ಹೋಗ್ಬೇಕಂತ ಅನಿಸಿಲ್ಲ. ಈ ಥರದ್ದೆಲ್ಲ ನನಗೆ ಇಷ್ಟ ಆಗಲ್ಲ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗುತ್ತಾ ಹೇಳಿ? ಅಲ್ಲೆಲ್ಲ ಹಿಂಗೆಲ್ಲ ಸುಮ್ಮನೆ ಕಷ್ಟಪಟ್ಕೊಂಡು ಮಾಡಬೇಕು ಅನ್ನೋದು ಅನ್ನೋ ಥರ ಏನಿರಲ್ಲ.
ಲಿರಿಷಾ ಹಾಯ್.
ಹಾಗಾಗಿ ಲಿರಿಷಂಗೆ ಇದೊಂದು ಓಕೆ ಅಂತ ಅನ್ನಿಸ್ತು. ಬಟ್ ಇದು ಕೂಡ ಸುತ್ತುತ್ತೆ, ಸ್ವಲ್ಪ ವಾಮಿಟ್ ಬರೋಂಗೆಲ್ಲ ಅನಿಸುತ್ತೆ. ಅವಳಿಗೆ ಹೆಂಗೆ ಅನ್ನಿಸ್ತು ಗೊತ್ತಿಲ್ಲ, ಆಟ ಆಡಿಕೊಂಡು ಎಂಜಾಯ್ ಮಾಡಿದ್ಲು. ಜೊತೆಗೆ ಇವಳನ್ನ ಕೂರಿಸಿದ್ವಿ. ಇದಾದಮೇಲೆ ಒಬ್ಬರು ಫಸ್ಟ್ ಟೈಮ್ ಈ ಥರ ನಮ್ಮ ಮಗುನ ಆಟಾಡಿಸಿದ್ವಿ, ನಿಮ್ಮ ಪಾಪು ಜೊತೆ ಕೂರಿಸ್ತೀವಿ ಅಂದ್ಕೊಂಡು ಅಂದ್ಬಿಟ್ಟು ಆ ಲಿರಿಷನ್ ಜೊತೆಲಿ ಇನ್ನೊಂದು ಹುಡುಗಿನ ಕೂರಿಸಿದ್ರು. ಆ ಪಾಪು ಜೊತೆ ಲಿರಿಷಾ ಇಬ್ಬರು ಒಂದು ರೌಂಡ್ ಬಂದರು ಚೆನ್ನಾಗಿ.
ಹಾಯ್ ಮಾಡ್ಬೇಕು ಹಿಂಗೆ ಲಿರಿಷಾ, ಹಾಯ್ ಮಾಡ್ಬೇಕು ಹಿಂಗೆ.
ಇನ್ನು ಇದೆಲ್ಲ ಆಟ ಆಡಿದ ಮೇಲೆ ಮಕ್ಕಳು ಇಬ್ಬರೂ ಫೋಟೋ ತೊಗೊಳ್ತಾಯಿದ್ರು, ಅವ್ರ ಪೇರೆಂಟ್ಸು. ಹಾಗೆಯೇ ನಾವು ಕೂಡ ಫೋಟೋ ತೊಗೊಂಡ್ವಿ. ಒಂದು 15 ಮಿನಿಟ್ಸ್ಗೆ ಫ್ರೆಂಡ್ ಆಗಿಬಿಟ್ಟಿದ್ವಿ ಅಷ್ಟೇ. ಇದಾದಮೇಲೆ ಇಲ್ಲಿಂದ ಬೇರೆ ಬೇರೆ ಆಟ ಆಡಬೇಕಂತ ಅಂದ್ಲು ಲಿರಿಷಾ, ಬಟ್ ಸ್ವಲ್ಪ ಸೇಫ್ಟಿ ಅಷ್ಟಿಲ್ಲ ಅಂತ ಅಂದ್ಕೊಂಡು ನಾವು ಬೇಡ ಅಂದ್ಕೊಂಡು ಬಂದ್ವಿ. ಆಮೇಲೆ ಹೊರಗಡೆ ಕಾರೆಲ್ಲ ರೈಡಿಂಗ್ ಇತ್ತು, ಅದನ್ನು ಕಾರ್ ಓಡಿಸ್ಬೇಕು ನಾನು ಅಂತ ಹೇಳ್ಕೊಂಡು ಅದನ್ನು ಆಟ ಆಡುವೆ ಅಂತ ಕರ್ಕೊಂಡು ಬಂದ್ವಿ. ಇಲ್ಲಿ ಸ್ವಲ್ಪ ತಿನ್ನೋದಕ್ಕೇನೇನೋ ಬಂದ್ವಿ. ನನಗೆ ಅಷ್ಟು ಹೊರಗಡೆ ಫುಡ್ ನಾನು ಅಷ್ಟೊಂದು ಇಷ್ಟಪಡಲ್ಲ. ಇಲ್ಲಿ ಲಿರಿಷಂಗೆ ಐಸ್ ಕ್ರೀಮ್ ತಗೊಟ್ವಿ, ಅವಳು ಐಸ್ ಕ್ರೀಮ್ ತಿಂದಳು. ಇನ್ನು ಬೇರೆ ಡೀಪ್ ಫ್ರೈ ಎಲ್ಲ ಇರುತ್ತೆ, ಆಯಿಲ್ಸ್ದೆಲ್ಲ, ಅದನ್ನೆಲ್ಲ ನಾವು ತೊಗೊಳಕ್ಕೆ ಹೋಗಲಿಲ್ಲ. ಲಾಸ್ಟ್ ಟೈಮೆಲ್ಲ ಹೋದಾಗ ತಿಂತಿದ್ವಿ, ಬಟ್ ಈಗ ಸ್ವಲ್ಪ ಅದೆಲ್ಲ ಕಂಟ್ರೋಲ್ ಮಾಡಿದ್ದೀವಿ. ಹೊರಗಡೆ ಫುಡ್ ಏನಷ್ಟು ಈ ಥರದ್ದೆಲ್ಲ ತಿನ್ನೋದಕ್ಕೆ ಹೋಗಲ್ಲ. ಲಿರಿಷಂಗೆ ಮಾತ್ರ ಇದೊಂದು ತೊಗೊಟ್ವಿ. ಇನ್ನೇನು ತಿನ್ನಲಿಲ್ಲ ನಾವು. ಸೊ ಬೇಡ ಅಂದ್ಕೊಂಡು ಈಗ ಹೆಂಗಿದ್ರು ಹೊರ್ಗಡೆ ಊಟಕ್ಕೆ ಹೋಗಬೇಕಿತ್ತು ಹೋಟೆಲ್ಗೆ. ಸೊ ಊಟ ಟೈಮ್ ಆಗಿತ್ತು ಅಂತೇಳಿ ನಾವೆಲ್ಲನೂ ಅವಾಯ್ಡ್ ಮಾಡಿಬಿಟ್ಟು ಹೊರಗಡೆ ಬಂದ್ವಿ. ಹಾಗೆ ಇಲ್ಲಿಂದ ನಾವು ಇಲ್ಲಿ ಶಾಪಿಂಗ್ ಮಾಲ್ಗಳ ಕಡೆ ಬಂದ್ವಲ್ಲ, ಮತ್ತೆ ಎಕ್ಸಿಟ್ ಆಗೋದಕ್ಕೆ ಅದೇ ಕಡೆ ನಡ್ಕೊಂಬರ್ಬೇಕಾಗತ್ತೆ. ಅಲ್ಲಿ ಇದೊಂದು 20 ರುಪೀಸ್ ಅಂತ ಇದೊಂದು ಬೋರ್ಡ್ ಕಾಣಿಸ್ತು, ಏನು ತೊಗೊಂಡ್ರು 20 ರುಪೀಸ್ ಅಂತ. ನಾನಿಲ್ಲಿ ಒಂದು 5-6 ಕ್ಲಿಪ್ಸ್ಗಳನ್ನ ತೊಗೊಂಡೆ ಅಷ್ಟೇ. ಲಿರಿಷಂಗೆ ಒಂದು ಹೇರ್ ಬ್ಯಾಂಡನ್ನ ತೊಗೊಂಡೆ, ಅದು ಚೆನ್ನಾಗಿದೆ ಎಲ್ಲ, ಒಂದಷ್ಟು 20 ರುಪೀಸ್ಗೆ ವರ್ತಬಲ್ ಅಂತ ಅನ್ನಿಸ್ತು. ಅದೊಂದು ತೊಗೊಂಡು ನಾವು ಬಂದ್ವಿ. ಈಗಾಗಲೇ ಸುಮಾರು ಜನ ಕಮ್ಮಿ ಆಗಿಬಿಟ್ಟಿದ್ದಾರೆ ನೋಡಿ, ಎಲ್ಲ ಹೊರಡ್ತಾ ಇದ್ದಾರೆ ಮನೆಗೆ, ಟೈಮ್ ಆಗಿಬಿಟ್ಟಿತ್ತು. ನಾವು ಇಲ್ಲಿ ಎಕ್ಸಿಟ್ ಆದ್ವಿ. ಇಲ್ಲಿ ಬಂದ ತಕ್ಷಣ ನಾವು ಲಿರಿಷಾ ಆಟ ಆಡಬೇಕು ಅಂದ್ಬಿಟ್ಟು ಇದೊಂದು ಕಾರ್ ಡ್ರೈವ್ನ ಮಾಡಿದ್ರು. ಅಂದರೆ ರಿಮೋಟಲ್ಲಿ ಅವರೇ ಆಪರೇಟ್ ಮಾಡ್ತಾರೆ, ಮಕ್ಕಳು ಕುತ್ಕೊಂಡು ಹೋಗೋದಷ್ಟೇ. ಜಸ್ಟು ಈ ಕಡೆಯಿಂದ ಕರ್ಕೊಂಡೋಗಿ ಆ ಕಡೆಯಿಂದ ಕರ್ಕೊಂಬರ್ತಾರೆ ಅಷ್ಟೇ. ಇದಕ್ಕೆ 60 ರೂಪಾಯಿನೋ ಚಾರ್ಜ್ ಮಾಡಿದ್ರು. ಅಟ್ಲೀಸ್ಟ್ 2 ರೌಂಡ್ ಆದರೂ ಕರ್ಕೊಂಡು ಹೋಗ್ಬೋದಿತ್ತು. ಇದಂತೂ ವೇಸ್ಟ್ ಅಂತ ಅನ್ನಿಸ್ತು. ಒಳಗಡೆ ಅವರು ಮಕ್ಕಳು ಸುತ್ತೋದೆಲ್ಲ ಆಡಿದ್ರಲ್ಲ, ಅದಂತೂ ತುಂಬ ಹೊತ್ತಾಡ್ಸಿದ್ರು. ಇಲ್ಲಿ ನೋಡಿ, ಸ್ಟಾರ್ಟಾಗಿ ಅಲ್ಲಿ ಹೋಗಿ ಎಂಡಿರುತ್ತಲ್ಲ, ಇಲ್ಲಿ ಗೊರಿಲ್ಲ ಇದೆಯಲ್ಲ, ಗೊರಿಲ್ಲನೋ ಮಂಕಿನೋ, ಸೊ ಅಲ್ಲಿಂದ ವಾಪಸ್ ಬರೋದು ಅಷ್ಟೇ. ಅಷ್ಟಕ್ಕೇ 60 ರುಪೀಸ್ ಚಾರ್ಜ್ ಮಾಡಿದ್ರು. ವೇಸ್ಟ್ ಅಂತ ಅನ್ನಿಸ್ತು. ಇನ್ನೇನು ಮಾಡೋದು, ಮಕ್ಕಳಂತೂ ಬಿಡಲ್ಲ, ಆಟ ಆಡಬೇಕಂತ ಹಠ ಮಾಡ್ತಾರೆ. ಹಾಗಾಗಿ ಆಟ ಆಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ಸೊ ಇದು ಇವತ್ತಿನ ಸಿಂಪಲ್ ವ್ಲಾಗ್. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all.